ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ KARUNADU GHARJANE NEWS.
Gadag ಬೆಟಗೇರಿಯ ಅಂಜುಮನ್ ಸಂಸ್ಥೆಯ ಚುನಾವಣೆಯ ಕುರಿತು ಈಗಾಗಲೇ ನಮ್ಮ ವಕ್ಫ್ ಆಫೀಸಿನಿಂದ 42 ಅಪ್ರೂವಲ್ ಆಗಿದೆ. ಈಗ ಚುನಾವಣೆಯನ್ನು ಪ್ರಾರಂಭ ಮಾಡಲಿಕ್ಕೆ ಅನುಕೂಲ ಆಗಿದೆ. ಮೊನ್ನೆ ಗದಗ ಜಿಲ್ಲಾ ವಕ್ಫ್ ಬೋರ್ಡ್ ಕಮಿಟಿಯಲ್ಲಿ ಚುನಾವಣೆ ಅಧಿಕಾರಿಯನ್ನು ನಾವು ನೇಮಕ ಮಾಡಿದ್ದೀವಿ. ಈಗಾಗಲೇ ಅದು ನೇಮಕ ಮಾಡಿ ಈಗಾಗಲೇ ಬೆಂಗಳೂರಿಗೆ ಕಳಿಸಿದ್ದೀವಿ. ಚುನಾವಣೆ ಅಧಿಕಾರಿಯಾಗಿ ತೌಸಿಫ್ ಮಕಾಂದಾರ್ ಅವರಿಗೆ ನಾವು ನೇಮಕ ಮಾಡಿದ್ದೀವಿ. ಈಗ ಅವರು ಗದಗ ಬೆಟಗೇರಿಯಲ್ಲಿ ಅಂಜುಮನ್ ಸಂಸ್ಥೆಯ ಸಂಬಂಧ ಸದಸ್ಯತ್ವವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಶೀಘ್ರದಲ್ಲಿ ಗದಗ ಬೆಟಗೇರಿ ನಗರದ ಮಧ್ಯ ಸ್ಥಳದಲ್ಲಿ ಒಂದು ಎಲ್ಲರ ಸರ್ಕಾರಿ ಕಟ್ಟಡದಲ್ಲಾಗಲಿ ಪ್ರಾರಂಭ ಮಾಡಿ ಸದಸ್ಯತ್ವವನ್ನು ಅವರು ಪ್ರಾರಂಭ ಮಾಡ್ತಿದ್ದಾರೆ. ಈಗ ಅದಕ್ಕೆ ಶೀಘ್ರದಲ್ಲಿ ಇದೇನೈತಿ ಚುನಾವಣೆಯ ಸದಸ್ಯತ್ವ ಮಾಡಿ ಚುನಾವಣೆಯನ್ನು ಜನರಲ್ ಬಾಡಿ ಕರೆದು ಅಲ್ಲಿ ಚುನಾವಣೆಯ ಪ್ರತಿಕ್ರಿಯೆಯನ್ನು ಅವರು ಈಗಾಗಲೇ ಪ್ರಾರಂಭ ಮಾಡ್ತಿದ್ದಾರೆ. ಅದಕ್ಕೆ ಗದಗ ಬೆಟಗೇರಿಯ ಎಲ್ಲ ಮುಸಲ್ಮಾನ್ ಸಮಾಜ ಬಾಂಧವರು ಈ ಚುನಾವಣೆ ಅಧಿಕಾರಿ ಕೊಟ್ಟ ಸಹಕಾರ ಎಲ್ಲರೂ ಸಹಕಾರ ಮಾಡಬೇಕಾಗಿ ತಮ್ಮಲ್ಲಿ ನಾನು ಕೇಳ್ಕೊಳ್ತೀನಿ.
ಈಗಾಗಲೇ ನಮ್ಮ DWC chairman ಅವರು ಬೆನ್ನೆ ಸರ್ ಹೇಳಿದ ಪ್ರಕಾರ ನಮ್ಮ ಈ ಅಂಜುಮನ್ ಗದಗ ಬೆಟಗೇರಿ ವಕ್ಫ್ ಸಂಸ್ಥೆಗೆ ಕಮಿಟಿ ಮಾಡಲಿಕ್ಕೆ ಚುನಾವಣಾಧಿಕಾರಿಯನ್ನಾಗಿ ನಮ್ಗೆ ಈ DWC ಕಮಿಟಿಯಲ್ಲಿ ಆರಿಸಿ ಅದರ ಪ್ರಕಾರ ಆರ್ಡ್ರಿಗಾಗಿ ಬೆಂಗಳೂರಿಗೆ ಬೋರ್ಡಿಗೆ ಕಳಿಸಲಾಗಿದೆ. ಈಗ ಅದರದ್ದು ಪ್ರೊಸೆಸ್ಸಲ್ಲಿದೆ. ಈಗ ಅದರ ನೋಡಿಕೊಂಡು ನಾವೇನು ಮಾಡ್ತೀವಿ, ಮೆಂಬರ್ಶಿಪ್ ಫಸ್ಟ್ ಸ್ಟಾರ್ಟ್ ಮಾಡಬೇಕಂತಿದ್ದೇವೆ. ಅದೇ ರೀತಿ ಇನ್ನೂ ಅದನ್ನು ಫೈನಲೈಸೇಷನ್ ಮಾಡಿಲ್ಲ, ಯಾವ ಪ್ಲೇಸಲ್ಲಿ ನಾವು ಮಾಡಬೇಕಂತ ಹೇಳಿ. ಅದನ್ನು ನಾವು ಚೇರ್ಮನ್ ಸಾಹೇಬರು ಎಲ್ಲ ಕೂಡಿ ಅದನ್ನು ಎಲ್ಲ ಗದಗ ಬೆಟಗೇರಿ ಜನಕ್ಕೆ ನಮಗೆ ಸವಲತ್ತು ಆಗುವಂಗೆ ನಾವೊಂದು ಪ್ಲೇಸ್ ಡಿಸೈಡ್ ಮಾಡಿ ಅದರ ಪ್ರಕಾರ ನಾವು ನೋಟಿಫಿಕೇಷನ್ ಹಾಕಿ ಆದಷ್ಟು ಬೇಗ ನಾವು ಪ್ರಾರಂಭ ಮಾಡ್ತೇವೆ ಅಂತ ನಿಮಗೆ ಹೇಳಿ ಇಷ್ಟಪಡ್ತೀನಿ.
ಯಾವ ತಿಂಗ್ಳದಾಗ ಆಗತ್ತೆ ರೀ ಈಗ ಎಲೆಕ್ಷನ್?
ಸರ್,
ಯಾವ ತಿಂಗ್ಳು ಯಾವುದು ಎಲೆಕ್ಷನ್?
ಇಲ್ಲ, ಇದು ನಾಮಿನೇಷನ್, ಇದು ಏನು ಎನ್ರೋಲ್ಮೆಂಟ್ ಪ್ರೊಸೆಸ್ ಆದಮೇಲೆ ನಾವು ಮಾಡ್ತೀವಿ. ಎನ್ರೋಲ್ಮೆಂಟ್ ಪ್ರೊಸೆಸ್ ಆಗಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳ್ತದೆ, ಒಂದು 15-20 ದಿನ ತೊಗೊಳ್ತೈತೆ.
ಒಂದು.
ಅದಾದ ನಂತರ ನಾವು ಮಾಡ್ತೀವಿ.
ಸದಸ್ಯತ್ವಕ್ಕೆ ಶುಲ್ಕ ನಿಗದಿಪಡಿಸಿದ್ರು.
ಇಲ್ಲ, ಅದನ್ನು ನೋಟಿಫಿಕೇಷನ್ ಹಾಕಿಲ್ಲ ಇನ್ನು. ನಾವು ನೋಟಿಫಿಕೇಷನ್ ಹಾಕಿ ನಿಮಗೆ ಎಲ್ಲರಿಗೂ, ನಿಮಗೂ ಹೇಳ್ತೀವಿ, ಮಾಧ್ಯಮ ಪ್ರತಿನಿಧಿಗಳಿಗೆ, ಆಮೇಲೆ ಎಲ್ಲ ಮಸೀದಿಯವ್ರಿಗೆ ಎಲ್ಲರಿಗೂ ಹೇಳಿ ನಾವು ಇದು ಮಾಡ್ತೀವಿ.